K P C C sorry K P S C.
K P S. ಬರೀ ಪಕ್ಷದ ಗುಂಗಲ್ಲೇ ಇದ್ದಾರೆ.
ಬೆಲ್ಲದವ್ರೆ ಕೂತ್ರೆ ಟೈಮ್ ಇಲ್ಲ ಅವ್ರೆ.
ಸರ್ಕಾರ ಬರ್ಲಿ ಮುಖ್ಯಮಂತ್ರಿಗಳು.
ಆಯ್ತು, ಒಂದೊಂದು ಆಯ್ತು ಬೆಲ್ಲ.
ಅಧ್ಯಕ್ಷರು ಚೇಂಜ್ ಆಗವಲ್ರು ಪಾಪ ಅದ.
ನಾನು K P S K P C C ಅಂತ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂತ ಹೇಳಿರಲಿಲ್ಲ, ಅದು ಬಾಯಿ ತಪ್ಪಿ ಬಂದ್ಬಿಟ್ಟಿತ್ತು.
ಅಬ್ಕಾರಿನೂ ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ಕೆ ಅದಕ್ಕೊಂದು ಕಮಿಟಿ ಮಾಡಿ ನೋಡ್ಕೊಂಡ್ ಬರ್ಲಿ ಎಲ್ಲರೂ ಕೂಡ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ನೀವೆಲ್ಲ ಸಮಸ್ಯೆ ಬಗ್ಗೆ
ಕಾಂಗ್ರೆಸ್ನವ್ರನ್ನ ಹೆಂಗ್ ಕುಡಿತಾ ಇದಾರೋ ಇಲ್ವೋ ಅಂತ ನೋಡ್ಕೊಂಡ್ ಬರ್ಲಿ.
ನೀವು ತಪ್ಪು ದಾರಿಗೆ ಎಳೆದ್ರೆ ಮುಂದೆ ನಿಮ್ಗೆ ರಿವರ್ಸ್ ಆಗುತ್ತೆ, ಇದು ಬರ್ದ್ ಮಾಡ್ಕೊಳ್ಳಿ. ನೀವು ಒಂದೇಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡು ಏಟ್ ಹೊಡೆದೇ ಹೊಡಿತಾರೆ. ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನೂ ಈ ತರದ ಬದಲಾವಣೆಯನ್ನ ತಂದಿರಲಿಲ್ಲ. ಒಂದು ಸರಿ ನೀವು ದಾರಿ ತಪ್ಪಿದ್ರೆ, ಮಹಾಭಾರತದಲ್ಲಿ ನೀವು ನೋಡಿದಿರ, ಮಹಾಭಾರತದಲ್ಲಿ ಭೀಷ್ಮ ಮೊದಲು ರಾಜ ಆಗ್ಬೇಕಾಯ್ತು, ತಪ್ಪೋಯ್ತು, ಆಮೇಲೆ ಎಲ್ಲ ತಪ್ಪಿತು. ಈಗ ಇವರು ಅತಂತ್ರದ ದಾರಿ ಇಕ್ಕಿದ್ದಾರೆ, ಕವಲು ದಾರಿಗೆ ಇಕ್ಕಿದ್ದಾರೆ. ನಾಳೆ ಇನ್ನೊಂದು ಸರ್ಕಾರ ಬಂದಾಗ ನಿಮ್ಮ ಆಶಯ ಸಮಿತಿ ಇದೆ, ಅಂಬೇಡ್ಕರ್ ಸಮಿತಿ ಇದೆ, ಲ್ಯಾಂಡ್ ಗವರ್ನೆನ್ಸ್ ಸಮಿತಿ ಇದೆ. ಆ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ, ಇದೆಲ್ಲ ಹೆಂಗ್ ನಡೀತಾ ಇದೆ, ಸರಿಯಾಗಿ ನಡೀತಾ ಇದೆಯಾ ಅಂತ ಅದ್ರ ಮೇಲೆ ಒಂದು ಸಮಿತಿ ಮಾಡಿ ಕೂತಿರ್ಸ್ತಾರೆ. ಎಂ ಎಲ್ ಎ ಕತೆ ಏನು? ಮಾಡಲ್ಲ ಅಂತ ಏನು? ಮಾಡೇ ಮಾಡ್ಬೋದು, ಪ್ರಾವಿಷನ್ ಇದೆ. ಅವಾಗ ಎಂ ಎಲ್ ಎ ಏನ್ ಅವ್ರ ಕತೆ ಏನಾಗ್ತೈತೆ? ನೀವು ತಪ್ಪು ದಾರಿಗೆ ಎಳೆದ್ರೆ ಮುಂದೆ ನಿಮ್ಗೆ ರಿವರ್ಸ್ ಆಗುತ್ತೆ, ಇದು ಬರ್ದ್ ಮಾಡ್ಕೊಳ್ಳಿ. ನಮ್ಮ ಶಾಸಕರು ಅಂತ ನೋಡ್ಬೇಡಿ ಇವತ್ತು. ನಾಳೆ ನೀವೇ ಬಂದು ಇಲ್ಲಿ ಅಧಿವೇಶನದಲ್ಲಿ ಕೂತು ನಮ್ಗೆ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂದ್ರೆ ನಾವೇನ್ ಹೇಳ್ಬೇಕು ಅವಾಗ? ಯಾರನೇ ಇರ್ಲಿ ಅಧಿಕಾರದಾಗ, ನಾನಿರ್ಬೋದು ಇನ್ನೊಬ್ರು, ಇದು guarantee ಆಗೇ ಆಗ್ತೈತೆ. ನೀವು ಒಂದೇಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡು ಏಟ್ ಹೊಡೆದೇ ಹೊಡಿತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಶಾಸಕರ ಗೌರವದ ಪ್ರಶ್ನೆ ಇದು. ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನೂ ಈ ತರದ ಬದಲಾವಣೆಯನ್ನ ತಂದಿರಲಿಲ್ಲ. ಅವರು ಅವರು ನನ್ಗನ್ಸ್ತತೆ ಮುಖ್ಯಮಂತ್ರಿಗಳು ಇದನ್ನ ಮಾಡಿರಲ್ಲ, ಪಕ್ಕದಲ್ಲಿ ಇದಾರಲ್ಲ, ಅದೇನು ಹೇಳ್ತಾರಲ್ಲ ಸನ್ಯಾಸಿ ಕೆಟ್ಟ ಅಂತ, ಹಾ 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 ಹಂಗ್ ಕೆಟ್ಟೋಗಿದ್ದಾರೆ ಅವರಷ್ಟೇ, ಹೆಂಗ್ ಕೆಟ್ಟೋಗಿದ್ದಾರೆ.
ಭಜನೆ ಮೇಳ, ಭಜನೆ ಮೇಳ.
ಇಲ್ಲಿ ನೀವು ಯೋಚನೆ ಮಾಡಿ, ಮುಂದೆ ಅನಾಹುತ ಆಗೋದನ್ನ ತಪ್ಪಿಸಿ. ಇಲ್ಲಿ ನಾವು ನಾವು ಉದ್ದೇಶ ಇರ್ತಕ್ಕಂಥದ್ದು ಸರ್ಕಾರದ ದುಡ್ಡು ಪೋಲಾಗಬಾರ್ದು, ಸರ್ಕಾರದ ದುಡ್ಡು ಟ್ಯಾಕ್ಸ್ ಪೇಯರ್ಸ್ ಹಣ ಉಳಿಬೇಕು. ಹಾ ಅದು ಡಿ ಬಿ ಟಿ ಆಗ್ತಾ ಇದೆ ಎಲ್ಲ ಕಡೆನೂ, ಇವ್ರ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ಮರುಪರಿಶೀಲನೆ ಮಾಡಬೇಕು ಮುಖ್ಯಮಂತ್ರಿಗಳು.
ಈಗ ಒಂದ್ ಸೆಕೆಂಡ್
ಹಾ ಹಾ
ಆಯ್ತು ಅಶ್ವಥ್ ಅವ್ರು ಮಾತಾಡ್ತ ಆಯ್ತು ಮಾತಾಡ್ತಾರಲ್ಲ. ಈಗ ಪ್ರತಿಪಕ್ಷ ನಾಯಕರೇ, ಒಂದ್ ಸೆಕೆಂಡ್
ಅಧ್ಯಕ್ಷೆ, ಅಲ್ಲ, ಅಬ್ಕಾರಿನೂ ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ಕೆ ಅದಕ್ಕೊಂದು ಕಮಿಟಿ ಮಾಡಿ ನೋಡ್ಕೊಂಡ್ ಬರ್ಲಿ ಎಲ್ಲರೂ ಕೂಡ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ನೀವೆಲ್ಲ ಸಮಸ್ಯೆ ಬಗ್ಗೆ ಅಶ್ವಥ್ ಅವರೇ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಕಾರ
ಕಾಂಗ್ರೆಸ್ನವ್ರನ್ನ ಹೆಂಗ್ ಕುಡಿತಾ ಇದಾರೋ ಇಲ್ವೋ ಅಂತ ನೋಡ್ಕೊಂಡ್ ಬರ್ಲಿ.
ಅವರು ಅಲ್ಲ, ಅದಕ್ಕೆ ಮತ್ತೆ ಮರುಪರಿಶೀ ಮತ್ತೆ ಮರುಪರಿಶೀಲನೆ ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾರೆ.
ಮಾಡಿ. ಈಗ ಈಗ ಅದೇ ಒಂದ್ ಈಗ ನಾನೇನು ಹೇಳ್ದೆ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಶಾಸಕರಿಗೆ ಅಗೌರವ ಬರುವಂತದ್ದು ಮತ್ತು ಶಾಸಕರ ನಾನು ಕಂಪ್ಲೀಟ್ ಮಾಡ್ಲಿಕ್ಕೆ ಅದು ಅವಕಾಶ ಕೊಡಿ ಇವರೇ, ಅಷ್ಟು ತಾಳ್ಮೆ ಆದ್ರೂ ಬೇಕಲ್ಲ.
ಅವ್ರೇನ್ ಮಾಡೋ ತರ ಇಲ್ಲ.
ಶಾಸಕರಿಗೆ ಯಾವುದೇ ಅಗೌರವ ಆಗುವಂಥದ್ದು ಮತ್ತು ಶಾಸಕರ ಯಾವುದೇ ಹಕ್ಕು ಮೊಟಕುಗೊಳಿಸುವ ರೀತಿಯಲ್ಲಿ ಸ್ಪಷ್ಟವಾದ ಅವನ ಸಂದೇಶ. ಪ್ರತಿಪಕ್ಷ ನಾಯಕರೇ, ಇವಾಗ ಕೇಳಿ ಇಲ್ಲಿ, ನಿಲ್ಲಿ. ಶಾಸಕರಿಗೆ ಅಗೌರವ ಆಗದ ರೀತಿಯಲ್ಲಿ, ಶಾಸಕರ ಹಕ್ಕು ಯಾವುದಕ್ಕೂ ಮೊಟಕಾಗದ ರೀತಿಯಲ್ಲಿ ನಾವು ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿ ಸ್ಪಷ್ಟ ಸೂಚನೆಯನ್ನು ಕೊಡ್ತೇವೆ ಒಂದು ಹಾಗೆ ಹೇಳಿದ್ದಾರೆ. ತಾವು ಇವತ್ತು ಏನಿದ್ದೀರಿ, ಈ ಒಂದು ಅನುಷ್ಠಾನ ಸಂದ ಆಗುವಂಥ ಕೆಲವೊಂದು ಸಮಸ್ಯೆಗಳೇನಿದೆ ಪ್ರಾಕ್ಟಿಕಲ್ ಕೆಲವೊಂದು ವಿಚಾರ ತಾವು ಗಮನಕ್ಕೆ ತಂದಿದ್ದೀರಿ. ಬಹುಶಃ ಇವತ್ತು ಈ ಸೆಷನ್ ಆದ ನಂತರ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಕರೆಸಿ ಕೂತ್ಕೊಂಡು ಏನೆಲ್ಲ ಸಮಸ್ಯೆ ಚರ್ಚೆ ಮಾಡಿ ಆ ಸಮಸ್ಯೆ ದೂರ ಮಾಡಲಿಕ್ಕೆ ಪ್ರಯತ್ನ.
ಸಭೆ ಕರೆದು ನಿಮ್ಮ ಜೊತೆಯಲ್ಲಿ ನಿಮ್ಮ ಸಮಸ್ಯೆಗಳೇನಿದಾವೆ, ಸಮಸ್ಯೆಗಳು ನೈಜವಾದಂಥ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕೆ ಮಾಡೋಣ.
ನಿಲ್ಲಪ್ಪ,
ಬಟ್ ನೀವು guarantee ಸಮಿತಿಗಳಿಗೆ ಅಧ್ಯಕ್ಷರು ಮಾಡಬೇಡಿ ಕಾರ್ಯಕರ್ತರನ್ನ ಅಂತ ಹೇಳೋದು ಸರಿ ಇಲ್ಲ.
ಬರೀ ಸಮಸ್ಯೆ ಚರ್ಚೆ ಮಾಡಿ. ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನೀವೆಲ್ಲ ಬೊಬ್ಬೆ ಏನು ಕೇಳುದಿಲ್ಲ. ಒಂದ್ ಸೆಕ್ ಒಂದ್ ಸೆಕೆಂಡ್. ಈಗ ಏ ಮುಂಡರಾಜ್ ಯಾಕೆ ಅಲ್ಲಿ ಮಾತಾಡ್ತೀನಿ? ನೇಮಿರಾಜ್ ನಿಲ್ಲಪ್ಪ, ಇದೇ ನೋಡಿ.
ವಿತೌಟ್ ಎಂ ಎಲ್ ಎ ಯಾವ
ಎಂ ಎಲ್ ಎಗಳು ಎಂ ಎಲ್ ಎ ಇಲ್ಲ ಅಂದ್ರೆ ಮೀಟಿಂಗ್ ಮಾಡಬೇಡಿ ಅಂತ ಹೇಳಿ ಅಷ್ಟೇ
ಆಯ್ತಪ್ಪ, ಸಿರ್ಸ ಕೂತ್ಕೊಳ್ಳಿ ಒಮ್ಮೆ.
ವಿತೌಟ್ ಎಂ ಎಲ್ ಎ ರಿವ್ಯೂ ಮಾಡಂಗಿಲ್ಲ ಅಂತ ಹೇಳಿ ಸರ್.
ಒಂದ್ ಸೆಕೆಂಡ್. ಈಗ
ಅಲ್ಲಲ್ಲ, without M L A review ಮಾಡಕ್ಕೆ
ಅಷ್ಟು ನಿಗ ಒಂದೇ ನೀವು ಒಂದೊಂದು ಹೇಳಿದ್ರೆ ಆಗುದಿಲ್ಲ, ಕೇಳಿ ಈಗ. ನೇಮರಾಜ್ ಅವರೇ, ಈಗ ಮೊನ್ನೆ ಮುಖ್ಯವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು, ನಿಮ್ಗೆ ಯಾವ್ದು ಅಗೌರವ ಬಂದಿತ್ತು ನೋಡ್ಕೊ ಒಂದು. ಎರಡನೇದು, ಈ ಒಂದು ಸಮಿತಿ ಮುಖಾಂತರ ಶಾಸಕ ಏನೋ ಸಮಸ್ಯೆ ಆಗುದಿದ್ದಲ್ಲಿ ಸೆಷನ್ ಆದ ನಂತರ ನಿಮ್ಮ ನಿಲ್ಲಪ್ಪ, ಅದು ಒಂದ್ ಸೆಕೆಂಡ್ ನಿಲ್ಲಿ, ನಾನು ನಿಲ್ಲಪ್ಪ.
ಸರ್, ಹಾಗೆ ಆಗುತ್ತೆ. ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಈಗ ಸೆಷನ್ ಆದ ಅಧಿವೇಶನ ಆದ ನಂತರ ನಿಮ್ಮನ್ನೆಲ್ಲ ಕರೆಸಿ ಮಾತಾಡಿಕೊಂಡು ಏನು ಸಮಸ್ಯೆ ಬರ್ತೇನೆ ನೋಡಿ ಅದನ್ನು ಬಗೆಹರಿಸ ಅಂತ ಹೇಳಿದ್ದಾರೆ
ಹೇಳಿಲ್ಲ ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮುಖ್ಯಮಂತ್ರಿಗಳೇ. ಅವ್ರಿಗೆ ತಾವೊಂದು ಹೇಳಿದನ್ನು ಈಗ ತಾವು ಹೇಳಿದ್ರಿ, ಸೆಷನ್ ಅಧಿವೇಶನ ಆದ ನಂತರ ನಿಮ್ಮನ್ನು ಕರೆದು ನಾನು ಮಾತಾಡಿಸಿ ಬಗೆಹರಿಸಿ ಅಂತ.
ಕರೆದು ಮಾತಾಡ್ತೀನಿ.
ಓಕೆ, ದಯವಿಟ್ಟು ತಾವೆಲ್ಲ ಆಸನಕ್ಕೆ ಹೋಗ್ಬೇಕಾಗಿಸ್ಕೊಳ್ತೇನೆ. ಕೆ ಪಿ ಎಸ್ ಮುಖಾಂತರ. ಆಯ್ತು, ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಅಧಿಕಾರನ
ನೋಡಿ, ಅದಕ್ಕೆ ನಾವು
ಆಯ್ತು, ಮಾತ್ ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್,
ದುರುಪಯೋಗ ಅಲ್ಲ, ಅಧಿಕಾರನ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ,
ಈಗ ನಮ್ಗೆ
ಕೊನೆ ಹಂತದಲ್ಲಿದೆ.
ಅಧಿಕಾರನ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ.
ಶಾಸಕರ ಹಕ್ಕು ಚ್ಯುತಿ ಆಗ್ಬಾರ್ದು ನಮ್ದು ಉದ್ದೇಶ ಇರ್ತಕ್ಕಂಥದ್ದು.
ದಯಮಾಡಿ ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು.
ಅವ್ರಿಗೆ ಅವ್ರಿಗೆ ಅಧ್ಯಕ್ಷರು ಮಾಡಿದ್ದಾರೆ, ಅವ್ರಿಗೆ ಆಫೀಸ್ಗಳು ಕೊಡೋದು, ಆಫೀಸ್ಗೆ ಇಪ್ಪ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಖರ್ಚು ಮಾಡೋದು,
ಅದೇ ಮತ್ತೆ ಅಧಿವೇಶನ ಚರ್ಚೆ ಮಾಡ್ತಾರಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಸರಿ ಇಲ್ಲ.
ಆಯ್ತು, ಅಧಿವೇಶನ ಆದ ನಂತರ ಈ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಂತ ಹೇಳಿದ್ದಾರೆ.
ಅದನ್ನ
ಚರ್ಚೆ ಮಾಡೋ ವಿಷಯ ಏನಿಲ್ಲ, ಮೊಟಕುಗೊಳಿಸ್ತಾ ಇದ್ದಾರೆ.
ವಿಶ್ವಾಸ ಆಯ್ತು
ಶಾಸಕರ ಅಧಿಕಾರ ಮೊಟಕುಗೊಳಿಸ್ತಾ ಇದ್ದಾರೆ, ಮತ್ತೆ ದುರುಪಯೋಗ
ಓಕೆ,
ಆಯ್ತು ಮನಕ
ಪಡಿಸ್ಕೋತಾ ಇದ್ದಾರೆ.
ಅದೇ ನಾಲ್ದು ಮೀಟಿಂಗ್ ಕರ್ ನಾಲ್ದು ಮೀಟಿಂಗ್ ಕರೆದಾಗ ಎಲ್ಲ ವಿಚಾರಣೆ ಹೇಳಿ.
ಏನಪ್ಪಾ ಸೊ ಅದೇ ಆಗಿರೋದು ನಿಮ್ಗೆ.
ಇಲ್ಲ ಬೇಡ, ಏ ಕೂತ್ಕೊಳ್ಳೋಣಪ್ಪ.
ಈಗ ಸಹಕರಿಸಿದಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಪ್ರತಿಪಕ್ಷ ನಾಯಕರಿಗೆ, ಎಲ್ಲ ಸದಸ್ಯರಿಗೆ ಜನತೆ ಪರವಾಗಿ
ನಾನು ಇವತ್ತು ಮತ್ತೆ ಸ್ಪಷ್ಟಪಡಿಸ್ತೇನೆ ಸ್ಪಷ್ಟಪಡಿಸ್ತೇನೆ ಇವರ ಹಕ್ಕು ಚ್ಯುತಿಯಾಗದ ರೀತಿ ನೋಡ್ಕೊಳ್ಳೋದು, ಮತ್ತೆ ಇವರಿಗೆ ಅಗೌರವ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದನ್ನ I will assure them.
Okay, ಈಗ ಪ್ರಶ್ನೋತ್ತರ ಮತ್ತು ಕಾಲಿಂಗ್ ಅಟೆನ್ಷನ್ ಕೂಡ ಇವತ್ತು ತೆಗಿಲಿಕ್ಕಿದೆ. ಎಲ್ಲ ಶಾಸಕರು ಎಲ್ಲಿ ಹೋಗಬೇಡಿ, ಇಲ್ಲ ಕೂತ್ಕೊಳ್ಳಿ. ಎರಡನೇದು ಪ್ರಮುಖವಾಗಿ ಇವತ್ತು ಕೆ ಪಿ ಎಸ್ ಸಿ ವಿಚಾರ ಸಂಬಂಧಪಟ್ಟಾಗೆ ಮಾನ್ಯ ಪ್ರತಿಪಕ್ಷ ನಾಯಕರು ಮತ್ತು ಸದಸ್ಯ ಬಹಳ ಜನ ಮಾತಾಡಿದ್ದಾರೆ. ಸರ್ಕಾರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಮಂಜು ಅವರೇ, ಏ ಮಂಜು ಅವರೇ ಸಾಕಾಗ್ಲಿಲ್ಲ, ಉತ್ತರ ಕೊಡ್ತಾರೆ. ನಮ್ಮ ರಾಜ್ಯಪಾಲರ ವಂದನ ಭಾಷಣದ ನಿರ್ಣಯಕ್ಕೆ ಸಂಬಂಧಪಟ್ಟಾಗೆ ನಾಳೆ ಮಾನ್ಯ ಮುಖ್ಯ ಉತ್ತರ ಕೊಡ್ಲಿಕ್ಕಿದ್ದಾರೆ. ಇವತ್ತು ಉತ್ತರ ಕೊಡು ಕೆ ಪಿ ಎಸ್
ಹಾ, ಮಾನ್ಯ ಸಭಾಧ್ಯಕ್ಷರೇ, K P C C sorry K P S C
K P S ಆಯ್ತು ಸುರೇಶ್, ಒಂದು ಅಕ್ಷರ ತಪ್ಪಲಿಕ್ಕಿಲ್ಲ ನಿಮ್ಗೆ, ಎಲ್ಲಿಂದ ಎಂತ ಮಾಡ್ದಂತ
ಅವ್ರಿಗೆ
ಬರೀ ಪಕ್ಷದ ಗುಂಗಲ್ಲೇ ಇದ್ದಾರೆ, ಸರ್ಕಾರದ ಗುಂಗಿಗೆ ಬರ್ಲಿ
ಬೆಲ್ಲದವ್ರೆ ಕೂತ್ಕೊ, ಟೈಮ್ ಇಲ್ಲ ಅವ್ರೆ.
ಅಧ್ಯಕ್ಷರನ್ನ ಚೇಂಜ್
ಮುಖ್ಯಮಂತ್ರಿಗಳು.
ಆಯ್ತಪ್ಪ, ಒಂದೊಂದು ಸ ಆಯ್ತು ಬೆಲ್ಲ, ಪ್ರತಿಯೊಂದು ಅಕ್ಷರಕ್ಕೆ ಕೂಡ ನೀವು ನಿಂತು ಚರ್ಚೆ ಮಾಡಿದ್ರೆ ಹೇಗೆ ಆಗ್ತದೆ?
ಕೆಪಿಸಿಸಿ ಅಧ್ಯಕ್ಷರು ಚೇಂಜ್ ಆಗವಲ್ರು ಪಾಪ ಅದ ತಲೆಯಲ್ಲಿ.
ಆಯ್ತು, ಅದು ಎಕ್ಸಾಮಿನೇಷನ್ ಅಲ್ಲಲ್ಲ ಇದು.
ಆಯ್ತಪ್ಪ, ನೀನು ಹಳೇ ನನ್ನ ಎಲ್ಲ ಶಿಷ್ಯ ಅಲ್ಲಪ್ಪ. No no no, is a leader. ನಾವು ಹಳೆ ಸಹೋದ್ಯೋಗಿ, ಅದಕ್ಕೆ ಸಾರ್ಥಕ ಆಯಿತು. ನಾನು ಮಾನ್ಯ ಅಧ್ಯಕ್ಷರೇ, ಕೆ ಪಿ ಎಸ್ ಸಿ ಅಂತ ಹೇಳೋದ್ರ ಬದಲು ಕರ್ನಾಟಕ ಲೋಕಸೇವಾ ಆಯೋಗ ಪೂರ್ಣ ಹೇಳ್ಬಿಡೋದೇ ಒಳ್ಳೆಯದು.
ಕರೆಕ್ಟ್.
ನಾನು K P S K P C C ಅಂತ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂತ ಹೇಳಿರಲಿಲ್ಲ, ಅದು ಬಾಯಿ ತಪ್ಪಿ ಬಂದ್ಬಿಟ್ಟಿತ್ತು. ನಾಲ್ಕನೇ ತಾರೀಕು, ಈ ತಿಂಗಳು ನಾಲ್ಕನೇ ತಾರೀಕು ವಿರೋಧ ಪಕ್ಷದ ಸದಸ್ಯರು ಕೆ ಪಿ ಸಿ ಸಿನಲ್ಲಿ ಅಲ್ಲ ಕೆ ಪಿ ಎಸ್ ಸಿನಲ್ಲಿ
ಅಲ್ಲ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ ಮಾರ್ರೆ.
ಅಲ್ಲ, ಮುಂದಿನ ಸರ್ಕಾರದಲ್ಲೂ ಹೀಗೆ ಆದ್ರೆ ಕಷ್ಟ ಸರ್.
ಕೆಪಿಸಿಸಿ ಅಧ್ಯಕ್ಷನ ಬದಲಾವಣೆ ಮಾಡ್ಬೇಕು ಅಂತೇಳಿ ಅವ್ರ ಮನ್ಸಲ್ಲಿದೆ, ಅದನ್ನ ಪದೇ ಪದೇ ಆಗಾಗ ಬರ್ತಾ ಇದೆ ಅಷ್ಟೇನೆ.
ಏನಪ್ಪ ಅಶ್ವಥ್ ನಾರಾಯಣ, ನಿನ್
ಸರ್, ಮುಂದಿನ ಸರ್ಕಾರನ ಬೇರೆ ಹೇಳ್ತಾ ಇದ್ರಿ, ಈ ಪರಿಸ್ಥಿತಿ ಈಗಲೇ ಹಿಂಗಾಗಿದೆಯಲ್ಲ ಸರ್ ಇದು.
ಏನಪ್ಪ ಮಾಡೋದು?